ಬೆಂಗಳೂರಿನ ಈ ಎರಡು ಕ್ಷೇತ್ರಗಳಿಗೆ ಅಭ್ಯರ್ಥಿ ಹುಡ್ಕೋಕೋಸ್ಕರ ಜೆಡಿಎಸ್ ಕಾಂಗ್ರೆಸ್ ಪರದಾಡ್ತಿದೆ. BJP ತನ್ನ ಮೊದಲ ಅಭ್ಯರ್ಥಿಗಳ ಪಟ್ಟಿಯನ್ನ ಪ್ರಕಟಿಸಿದೆ. ಜೆಡಿಎಸ್ ಮತ್ತೆ ಕಾಂಗ್ರೆಸ್ ರಾಜ್ಯದ 28 ಕ್ಷೇತ್ರಗಳಿಗೆ ಬಹುತೇಕ ತಮ್ಮ ಅಭ್ಯರ್ಥಿಗಳನ್ನ ಫೈನಲ್ ಮಾಡಿದ್ರು. ಎರಡು ನಿರ್ಣಾಯಕ ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡೋಕೆ ತೀವ್ರ ಹೆಣಗಾಡ್ತಿದೆ ಅನ್ನೋ ಮಾತಿದೆ. ಮೈತ್ರಿಯ ಭಾಗವಾಗಿ 12 ಕ್ಷೇತ್ರಗಳನ್ನ ಜೆಡಿಎಸ್ ಡಿಮ್ಯಾಂಡ್ ಮಾಡಿತ್ತು. ಕೊನೆಗೆ 8 ಸೀಟು ಫೈನಲ್ ಆದವು. ಆದ್ರೆ 8 ಕ್ಷೇತ್ರಕ್ಕೆ ಜೆಡಿಎಸ್ಗೆ ಅಭ್ಯರ್ಥಿಗಳ ಕೊರತೆ ಕಾಡ್ತದೆ ಅನ್ನೋದಕ್ಕೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರನೇ ಉದಾಹರಣೆ. ಕಟ್ಟಾ ಕಾಂಗ್ರೆಸ್ ಮುಖಂಡ ಉಡುಪಿಯ ಮಾಜಿ ಶಾಸಕ ಪ್ರಮೋದ್ ಮಧ್ವರಾಜ್ ಅವರಿಗೆ ಉಡುಪಿಯಿಂದ ಸ್ಪರ್ಧಿಸಲು ಜೆಡಿಎಸ್ ವರಿಷ್ಠರು ದೇವೇಗೌಡರು ಬಿ ಫಾರಂ ಅನ್ನ ಕೊಟ್ಟಿದ್ದಾರೆ ಅನ್ನೋ ವಿಚಾರವನ್ನ ಖುದ್ದು ಮಧ್ವರಾಜ್ ಅವರೇ ಸ್ಪಷ್ಟಪಡಿಸಿದ್ದಾರೆ. ಅಲ್ಲಿಗೆ ಇನ್ನು ಶೋಭಾ ಕರಂದ್ಲಾಜೆ ಮತ್ತೆ ಪ್ರಮೋದ್ ನಡುವೆ ಫೈಟ್ ನಡೆಯಲಿದೆ ಅನ್ನೋದು ಪಕ್ಕ. ಬೆಂಗಳೂರು ಉತ್ತರ ಕ್ಷೇತ್ರವನ್ನ ಕಾಂಗ್ರೆಸ್ ಜೆಡಿಎಸ್ ಪಕ್ಷಕ್ಕೆ ಬಿಟ್ಕೊಟ್ಟಿತ್ತು. ಇನ್ನು ಬೆಂಗಳೂರು ದಕ್ಷಿಣ, ಸೆಂಟ್ರಲ್ ಮತ್ತೆ ಗ್ರಾಮಾಂತರ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತನ್ನ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಿದೆ. ಬೆಂಗಳೂರು ದಕ್ಷಿಣದಲ್ಲಿ ಕಾಂಗ್ರೆಸ್ಗೆ ಮತ್ತೆ ಉತ್ತರದಲ್ಲಿ ಜೆಡಿಎಸ್ಗೆ ಅಭ್ಯರ್ಥಿಗಳ ಕೊರತೆ ಕಾಡ್ತಿರೋದು ಸ್ಪಷ್ಟವಾಗಿದೆ. ಹಾಗಾಗಿ ಹೊಸ ಹೊಸ ಹೆಸರುಗಳು ಬಂದ್ ಹೋಗ್ತಿವೆ. ಮತ್ತಷ್ಟು ಹೊಸದಾಗಿ ಸೇರ್ಪಡೆ ಆಗ್ತಿರುವ ಹೆಸರುಗಳು ಯಾವ್ದ್ಯಾವ್ದು? ಬೆಂಗಳೂರು ಉತ್ತರನೋ ತುಮಕೂರು ಅನ್ನೋ ಗೊಂದಲ ಇನ್ನೂ ದೇವೇಗೌಡರಿಗೆ ಕಾಡ್ತಿರುವಂತಿದೆ. ದೇವೇಗೌಡ್ರೆ ಮನಸ್ಫೂರ್ತಿಯಾಗಿ ಕಳೆದ 3 ವರ್ಷಗಳ ಹಿಂದೆನೆ ಹಾಸನದಲ್ಲಿ ಪ್ರಜ್ವಲ್ ಅವರನ್ನ ನಿಲ್ಲಿಸುವ ತೀರ್ಮಾನವನ್ನ ಮಾಡಿದ್ರು. ಅದರಿಂದ ಹಿಂದೆ ಸರಿಯಲು ಅವರ ಮನಸ್ಸು ಒಪ್ಪಿಲ್ಲ ಅನ್ನೋ ಮಾತನ್ನ ಸಿಎಂ ಕುಮಾರಸ್ವಾಮಿ ಹೇಳಿದ್ರು. ಬೆಂಗಳೂರು ಉತ್ತರ ಸೇಫ್ ಅಲ್ಲ ಅನ್ನೋ ಕಾರಣಕ್ಕಾಗಿ ಗೌಡ್ರು ಅಲ್ಲಿಂದ ಸ್ಪರ್ಧಿಸಲು ಹಿಂದಕ್ಕೆ ಸರಿತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಬೆಂಗಳೂರು ಉತ್ತರಕ್ಕೆ ಉದ್ಯಮಿ ಬಿಎಂ ಫಾರೂಕ್ ಮತ್ತೆ ಬಿಎಲ್ ಶಂಕರ್ ಅವರ ಹೆಸರು ಕೇಳಿ ಬರ್ತಿತ್ತು. ಶಂಕರ್ ಉಮೇದುವಾರಿಕೆಗೆ ಗೌಡ್ರು ಸಹಮತ ವ್ಯಕ್ತಪಡಿಸಿದ್ರು. ಕಾಂಗ್ರೆಸ್ ಮುಖಂಡರ ಮತ್ತೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಶಾಸಕರ ತಕರಾರು ಇರಲಿಲ್ಲ. ಆದ್ರೂ BJP ವಿರುದ್ಧ ಶಂಕರ್ ವಿನ್ನಿಂಗ್ ಕ್ಯಾಂಡಿಡೇಟ್ ಆಗ್ತಾರಾ ಅನ್ನೋ ಅನುಮಾನ ಗೌಡ್ರಿಗೆ ಕಾಡ್ದಂತಿದೆ. ಹಾಗಾಗಿ ಯುವ ಒಕ್ಕಲಿಗ ಸಚಿವರ ಮನೆಗೆ ಗೌಡ್ರು ಗುರುವಾರ ಸಂಜೆ ಹೋಗಿದ್ರು. ಗುರುವಾರ ಸಂಜೆ ಸಚಿವ ಮತ್ತೆ ಬ್ಯಾಟರಾಯನಪುರ ಶಾಸಕ ಕೃಷ್ಣ ಬೈರೇಗೌಡರ ಮನೆಗೆ ಖುದ್ದು ದೇವೇಗೌಡರು ಹೋಗಿ ಮಾತುಕತೆ ನಡೆಸಿದ್ರು. ನೀವೇ ನಿಲ್ಬೇಕು ಅಂತ ಬೈರೇಗೌಡರನ್ನ ದೊಡ್ಡಗೌಡರು ಒತ್ತಾಯಿಸಿದ್ದಾರೆ. ಆದ್ರೆ ಕೃಷ್ಣ ಬೈರೇಗೌಡರು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅನ್ನೋ ಮಾತಿದೆ. ಗೌಡ್ರ ಭೇಟಿಯ ನಂತರ ಬೈರೇಗೌಡ ಹೇಳಿದ್ದು, ಗೌಡ್ರೆ ಅಭ್ಯರ್ಥಿ ಆಗ್ಬೇಕು ಅಂತ ಕ್ಷೇತ್ರದ ಎಲ್ಲಾ 7 ಶಾಸಕರು ಬಯಸಿದೀವಿ, ಅದನ್ನ ಗೌಡ್ರಿಗೂ ಹೇಳಿದೀವಿ. ನನಗೆ ಅಭ್ಯರ್ಥಿ ಆಗ್ಬೇಕು ಅನ್ನೋ ಒತ್ತಡ ಬರಬಹುದು, ಆದ್ರೆ ಅದಕ್ಕೆ ನಾನು ಸಿದ್ಧನಿಲ್ಲ. ಈ ಮಾತನ್ನ ನಮ್ಮ ವರಿಷ್ಠರಿಗೂ ತಿಳಿಸಿದ್ದೀನಿ ಅಂತಾರೆ. ಬೆಂಗಳೂರು ದಕ್ಷಿಣದಲ್ಲೂ ಕಾಂಗ್ರೆಸ್ಗೆ ಅಭ್ಯರ್ಥಿಗಳ ಕೊರತೆ ಕಾಡ್ತಿದೆ ಅನ್ನೋ ಮಾತಿದೆ. ರಾಮಲಿಂಗಾ ರೆಡ್ಡಿ, ಪ್ರಿಯಾ ಕೃಷ್ಣ, ನೀಲಕೇಣಿ ಪತ್ನಿಯ ಹೆಸರು ಚಾಲ್ತಿಯಲ್ಲಿತ್ತು. ಯಾರೂ ಕೂಡ ಸ್ಪರ್ಧೆಗೆ ಆಸಕ್ತಿ ತೋರದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಗುರಪ್ಪ ನಾಯ್ಡು ಅವರ ಹೆಸರು ಕೇಳೋಕೆ ಶುರುವಾಯಿತು. ಆದ್ರೆ ಅದಕ್ಕೂ ಕರ್ನಾಟಕ ಕಾಂಗ್ರೆಸ್ ಚುನಾವಣಾ ಸಮಿತಿ ಮನಸ್ಸು ಮಾಡದೇ ಇದ್ದ ಹಿನ್ನೆಲೆಯಲ್ಲಿ ಹೊಸ ಮಹಿಳೆಯ ಹೆಸರು ಕೂಡ ಕೇಳೋಕೆ ಶುರುವಾಯಿತು. ಕೆಲವೊಂದು ಮೂಲಗಳ ಪ್ರಕಾರ 7-8 ತಿಂಗಳ ಹಿಂದೆ ಜಯನಗರ ಉಪಚುನಾವಣೆಯಲ್ಲಿ ಗೆದ್ದ ರಾಮಲಿಂಗಾ ರೆಡ್ಡಿ ಅವರ ಮಗಳು ಸೌಮ್ಯ ರೆಡ್ಡಿ ಅವರನ್ನ ಸ್ಪರ್ಧಿಸುವಂತೆ ಒತ್ತಡ ಕೂಡ ಹಾಕಲಾಗ್ತದೆ ಅನ್ನೋ ಸುದ್ದಿ ಇದೆ. ಇದಕ್ಕೆ ಸೌಮ್ಯ ಸುತಾರಾಮ್ ಸಾಧ್ಯ ಇಲ್ಲ, ಶಾಸಕಳಾಗಿ ಮಾಡಬೇಕಿರುವ ಕೆಲಸ ತುಂಬಾ ಇರೋದ್ರಿಂದ ಟಿಕೆಟ್ ಅನ್ನ ನಿರಾಕರಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಇದರ ಜೊತೆಗೆ ಮಾಜಿ ಸಿಎಂ ರಾಮಕೃಷ್ಣ ಹೆಗಡೆಗೆ ಆತ್ಮೀಯರಾದ ಮಹಿಳೆಯೊಬ್ಬರ ಹೆಸರು ಕೂಡ ಬೆಂಗಳೂರು ದಕ್ಷಿಣಕ್ಕೆ ಕೇಳಿ ಬರ್ತದೆ. ಕೊನೆಗೆ ತೀವ್ರ ಒತ್ತಡದಿಂದ ಪ್ರಿಯಾಕೃಷ್ಣ ಸ್ಪರ್ಧಿಸಿದ್ರು ಅಚ್ಚರಿ ಇಲ್ಲ.